ನಮಸ್ತೆ, Savita Jagadal ಮತ್ತೆ ನಿಮ್ಮ ಎದುರುಗಡೆ. ಇವತ್ತು ಕೂಡ ತುಂಬಾ ಖುಷಿ ಆಗುವಂಥದ್ದು, ಯಾಕಂದರೆ ಇವತ್ತು ನಮ್ಮೂರಾಗಿರುವಂಥ ಮಾಲಿಂಗ್ಪುರ ಹತ್ರ ಕೆಸರುಗೊಪ್ಪ ಗ್ರಾಮದಲ್ಲಿ ನಾ ಅದೀನಿ. ಇನ್ನೂ ಒಂದು ಹೇಳ್ಬೇಕಂತಂದರೆ ರೈತರಿಗೆ ಈ ಒಂದು ನಮ್ಮ ಪ್ರೋಗ್ರಾ ಬಯೋಟಿಕ್ ಕಂಪನಿಯ ಡಾಕ್ಟರ್ ಬೂಮ್ ಪ್ರೋಬೂಸ್ಟ್ ಗ್ರೋಎಚ್ ನೈಂಟಿ ಏಟನ್ನು ನಾವು ಯೂಸ್ ಮಾಡಲಿಕ್ಕೆ ಹೇಳಿದ್ವಿ. ಯೂಸ್ ಮಾಡಿದಾರ ಯಾವ ರೀತಿ ರಿಸಲ್ಟ್ ಬಂದದ ಅಂತೇಳಿ ನಾ ರಿಟರ್ನ್ ಫೀಲ್ಡ್ ವಿಸಿಟಿಗೆ ಬಂದಾಗ ಆ ರಿಸಲ್ಟ್ ನೋಡಿದಾಗ ನನಗೆ ಭಾಳ ಖುಷಿ ಆಗತ್ತದ. ಯಾವ ರೀತಿ ಇತ್ತು ಮೊದಲು ಕಬ್ಬ, ಇದಕ್ಕೆ ಎಷ್ಟು ತಿಂಗಳಾಗ್ಯದ ಏಜ, ಏನು ರಿಸಲ್ಟ್ ಅನ್ಸೈತಿ ಅಂತೇಳಿ ಅದ್ರ ಜೊತೆಗೆ ರೈತರ ಹೆಸರು ಏನೈತಿ ಅಂತ ಕೇಳ್ಕೊಂಡು ಬರೋನು. ನಮಸ್ಕಾರ.
ನಮಸ್ಕಾರ.
ಓಕೆ, ನಿಮ್ದು ಫಾದರ್ ಅವ್ರದ್ದು ಹೆಸರ?
ಶಿವಾಜಿ ತೇಜಾಪುರ್.
ಶಿವಾಜಿ ತೇಜಪ್ಪಗಳ. ಊರ್ರಿ?
ಕೆಸರುಗೊಪ್ಪ.
ಕೇಸರಗೊಪ್ಪ. ಓಕೆ ರೀ. ಕಬ್ಬ ನೀವು ತಳಗೊಬ್ಬರ ಹಿಡ್ಕೊಂಡು ನಮ್ಮದು ಮಾಡಿರಿ, ಡಾಕ್ಟರ್ ಬೂಮ್ ಮಾಡಿರಿ ತಳಗೊಬ್ಬರ ಹಿಡ್ಕೊಂಡು.
ಹಾಂ, ನಿಮ್ಮದು. ಹಾಂ ರೀ.
ಈಗ ಎಷ್ಟು ತಿಂಗಳೈತ್ರಿ ಇದು ಕಬ್ಬಿ?
ಐದು ತಿಂಗಳು ಐತ್ರಿ.
ಐದು ತಿಂಗಳು ಕಂಪ್ಲೀಟ್ ಆಗ್ತದೆ.
ಕಂಪ್ಲೀಟ್ ನಾಳೆಗೆ ಇರ್ತದೆ.
ನಾಳೆಗೆ ಹದಿಮೂರನೇ ತಾರೀಕಿಗೆ ಐದು ತಿಂಗಳು ಕಂಪ್ಲೀಟ್ ಆಗ್ತದೆ, ಹೌದಿಲ್ರಿ?
ಹಾಂ ರೀ.
ಹ್ಯಾಂಗೆ ಅನ್ಸೈತ್ರಿ ರಿಸಲ್ಟ್?
ಚಲೋ ಅನ್ಸೈತೆ ರೀ ನಮಗೆ.
ಚಲೋ ಅನ್ಸೈತ್ರಿ.
ಹಾಂ ರೀ.
ವರ್ಷ ನೀವು ಕೆಮಿಕಲ್ಸ್ ಮಾಡ್ತೀರಲ್ಲ, ಆ ಕೆಮಿಕಲ್ಸಕ್ಕ ನೀವೇನ ಆರ್ಗ್ಯಾನಿಕ್ ಮಾಡಿರಲ್ಲ ನಮ್ಮದು, ಏನು ಚೇಂಜಸ್ ಅನ್ಸೈತ್ರಿ ನಿಮ್ಗೆ?
ಹಾಂ ರೀ. ಬೆಳವಣಿಗೆ ಚಲೋ ಬಂದೈತೆ.
ಬೆಳವಣಿಗೆ ಚಲೋ ಬಂದದ್ರಿ.
ಹಾಂ.
ಖರ್ಚಿನಾಗ ರೀ?
ಖರ್ಚು ನೋಡ್ದಂದ್ರೆ ಇದು ಚಲೋ ರೀ. ಒಂದೇ ಡೋಸ್ ಆಗೈತೆ ರೀ ಈಗ.
ಹಾಂ ರೀ,
ಅದಾದ್ರೆ ಒಂದು ಎರಡು ಆಗಲಿ ಮೂರು ಮಾಡ್ತಿದ್ದೆ ರೀ.
ಹಾಂ ರೀ. ಈಗ ಒಂದೇ ಡೋಸ್ ಆಗ್ಯದ ನೋಡ್ಬೋದು ವೀಕ್ಷಕರೇ.
ಹಾಂ, ಒಂದೇ ಡೋಸ್ ಆಗೈತೆ.
ಒಂದು ಸಲಕ್ಕೆ ಹೋಗಿದ್ರಿ ಅಂತಂದ್ರೆ ಆರಿಂದ ಏಳು ಸಾವಿರ ರೂಪಾಯಿ ಹೋಗಿತ್ತಿ ರಾಸಾಯನಿಕ.
ಹಾಂ ಹಾಂ.
ಇದಕ್ಕೆ ಹೋಗದಿರುವಂಥದ್ದು ಬರೀ ನಾಲ್ಕೂರಿಂದ ಐದು ಸಾವಿರ ರೂಪಾಯಿದು ಒಂದ್ಸಲ ಆರ್ಗ್ಯಾನಿಕ್ ಮಾಡ್ಯಾರ. ಅದನ್ನ ಬಿಟ್ಟರೆ ಸ್ಟಾರ್ಟಿಂಗ್ ಒಂದು ಅರ್ಧ ಬ್ಯಾಗ್ ಯೂರಿಯಾ ಅವ್ರ ಕಡೆ ಇತ್ತು ಅಂತೇಳಿ ಒಂದು ಅರ್ಧ ಬ್ಯಾಗ್ ಯೂರಿಯಾ ಹಾಕ್ಸಿದ್ವಿ. ಆದರೆ ಇವತ್ತು ಒಂದೇ ಡೋಸ್ ಆಗ್ಯದ. ನಮ್ಮ ಭಾಗಕ್ಕೆ ಮೂರು ಡೋಸ್ ಯೂಸ್ ಮಾಡ್ತಾರೆ ಗೊಬ್ಬರ. ಎರಡನೇ ಡೋಸ್ ಗೊಬ್ಬರ ಹೋಗ್ಯಾಕ ಹೋಗಾಕ ಕಬ್ಬನ್ಯಾಗ ಬರಾಕತ್ತಿಲ್ಲ, ಅಷ್ಟು ಗ್ರೋತ್ ಆಗೈತಿ ಕಬ್ಬ. ಇವತ್ತು ನೋಡ್ಬೋದು, ಇದಕ್ಕ ಇರುವಂಥದ್ದು ಬರೇ ಐದು ತಿಂಗಳ, ನಾಳೆಗೆ ಐದು ತಿಂಗಳ ಹದಿಮೂರನೇ ತಾರೀಕಿಗೆ ಐದು ತಿಂಗಳ ಏಜ್ ಮುಗಿತಾವ. ಇದಕ್ಕ ಐದು ತಿಂಗಳಾಗ ಈ ನಮ್ನಿ ಚ ಬದಲಾಗ್ಬಿಟ್ಟದ. ಎಲ್ಲಿನೂ ಕೂಡ ನೋಡ್ಬೋದು ನೀವು ಯಾವ ರೀತಿ ಬಂದದ ಅಂತ ಹೇಳಿ. ಪೂರ್ತಿ ಗ್ರೀನೆಸ್ ಅದ. ಆಮೇಲೆ ಎಲ್ಲಿ ಕೂಡ ಅಡಾಗ್ಲೈತಿ. ಏಸ್ ಗಣಿಕ್ ಬಂದೈತಿ ಬರೀ ಐದೇ ತಿಂಗಳದಾಗ ಅಂತ ಹೇಳಿ ನೋಡ್ಕೊಂಡ್ ಬರೋಣ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇದು ರನ್ನಿಂಗ್ ಅದ ರೀ. ಐದು ತಿಂಗಳನಾಗ ಹನ್ನೊಂದು ಕಂಪ್ಲೀಟ್ ಆಗೈತಿ, ಹನ್ನೆರಡನೇದು ರನ್ನಿಂಗ್ ಅದ ರೀ ಬರೇ ಐದ ತಿಂಗಳನಾಗ. ಇದು ಐದು ತಿಂಗಳ ಕಬ್ಬು ಅದ ರೀ. ಇದ್ರಕಿನ ಒಂದ್ ತಿಂಗಳ ಮುಂಚೆ ಹಚ್ಚಿರುವಂಥದ್ದು ಇದ್ರ ಬಾಜುಕೇನ ಅದ ರೀ. ಅಲ್ಲಿ ನೋಡ್ಬೋದ್ರಿ, ಇದ್ರಕಿನ ಒಂದ್ ತಿಂಗಳ ಮುಂಚೆ ಅದ ರೀ ಅದು. ಅದ್ರ ಕಲರ್ ನೋಡ್ರಿ, ಅದ್ರದ್ದು ರಿಸಲ್ಟ್ ನೋಡ್ರಿ, ಅದು ಕೆಮಿಕಲ್ಸ್ ಮಾಡಿರುವಂಥದ್ದು. ಅದ್ರಕಿನಾನು ಒಂದು ತಿಂಗಳ ಹಿಂದಿರುವಂಥದ್ರಿ ಇದು ನಮ್ದು. ಅದು ಆರು ತಿಂಗಳಾಗೈತಿ, ಇದಕ್ಕೆ ಐದು ತಿಂಗಳಾಗೈತಿ. ವಿಡಿಯೋದಾಗ ನೀವೇ ನೋಡ್ಬೋದು. ಈ ಈ ತರ ಒಂದು ಅದ್ಭುತವಾಗಿರುವಂಥ ರಿಸಲ್ಟ್ ಅದ. ನಿಮ್ಮ ನಿಮ್ಮ ಊರಲ್ಲಿ ಗೊಬ್ಬರ ಅಂಗಡಿಯಾಗನ ಸಿಗ್ತದ. ಯಾವ ರೀತಿ ಹಾಕಬೇಕು, ಯಾವ ಕಬ್ಬಿಗೆ ಎಷ್ಟು ಏನೇನು ಕಾಂಬಿನೇಷನ್ ಕೊಡಬೇಕು ಅಂತೇಳಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತದ. ಎನಿ ಟೈಮ್ ನೀವು ಕಾಲ್ ಮಾಡ್ಬೋದು. ರೈತರ ನಂಬರ್ ಕೂಡ ಹಾಕ್ತೀವಿ, ರೈತರಿಗೂ ಕೂಡ ಕನ್ಫರ್ಮೇಷನ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much sir. ಇವತ್ತು ಇವೆರಡೂ ಕೂಡ ಒಡ್ಡ ದೂರ ಇಲ್ಲ. ಬಂದ ಏನೈತಿ ಅಂತಂದ್ರೆ ಈಚೆ ಕಡೆ ಆರು ತಿಂಗಳ ಕಬ್ಬದ, ಈಚೆ ಕಡೆ ಏನೈತಿ ಐದು ತಿಂಗಳ ಕಬ್ಬದ. ದೂರ ದೂರ ಏನಿಲ್ಲ, ಡಿಸ್ಟೆನ್ಸ್ ಏನಿಲ್ಲ ಈ ಎರಡು ಪ್ಲಾಟಿಗೆ. ಮತ್ತೆ ಇವ್ರದ್ದು ನಾವು ನೋಡಿದ್ವಿ ಇವತ್ತ ನೆಲ ಅಂತಂದ್ರೆ ಹೆಂಗಾಗೈತಿ ಅಂತಂದ್ರ ಪೂರ್ತಿ ಹುತ್ತಿಗೆ ಮಣ್ಣು ಎರ್ದಂಗ ಮಣ್ಣೆಲ್ಲ ಸೂಸೈತಿ. ಅಲ್ಲಿದೆಲ್ಲ ಬಾಜುಕಿನವ್ರದ್ದು ನೋಡಿದ್ವಿ ಅಂತಂದ್ರ ಒಂಥರ ಕರ್ಲ್ ಬರ್ತದಲ್ಲ, ಆ ಥರ ಗಟ್ಟಿ ಆಗ್ಬಿಟ್ಟದ. ಎರಡಕ್ಕೂ ವ್ಯತ್ಯಾಸ ಏನು ಅಂತಂದ್ರೆ ಇವತ್ತ ಇದು ಆರ್ಗ್ಯಾನಿಕ್ ಮಾಡ್ಯಾರ, ಅದು ರಾಸಾಯನಿಕ ಮಾಡ್ಯಾರ, ಇಷ್ಟೇ ವ್ಯತ್ಯಾಸ. ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ, ಇವತ್ತು ನಿಮ್ಮೂರಾಗ ನೀವು ಗೊಬ್ಬರ ತಗೋರಿ, ಗೈಡೆನ್ಸ್ ಮಾತ್ರ ನಮ್ದು ಇರ್ತದ. ಬಟ್ ಹೇಳುವಂಥದ್ದು ಯಾಕೆ ಎದ್ರ ಸಲುವಾಗಿ ಹೇಳ್ತೀವಿ ಅಂತಂದ್ರೆ, ಇವತ್ತು ರಾಸಾಯನಿಕ ಮಾಡಿರುವಂಥ ಭೂಮಿಗಳು ಗಟ್ಟಿ ಆಗಾಕತ್ತವ. ಭೂಮಿ ಗಟ್ಟಿ ಆದವು ಅಂತಂದ್ರೆ ಬೇರೆ ಇಳಿಯಂಗಿಲ್ಲ, ಬೇರೆ ಸರಿಯಾಗಿ ವೈಟ್ ರೂಟ್ ಡೆವಲಪ್ಮೆಂಟ್ ಆಗಲಿಲ್ಲ ಅಂತಂದ್ರೆ ಇಳುವರಿ ಬರಂಗಿಲ್ಲ. ಹಾಗಾಗಿ ಮುಂದಿನ ಪೀಳಿಗೆ ಭೂಮಿಯನ್ನು ಉಳಿಸ್ಕೊಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆರ್ಗ್ಯಾನಿಕನ್ನು ಮಾಡ್ರಿ, ಭೂಮಿಯನ್ನು ಉಳಿಸ್ರಿ, ಮುಂದಿನ ಪೀಳಿಗೆಗೆ ಒಂದು ಏಳಿಗೆಯನ್ನು ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ನಿಂದಿರ್ತೀನಿ. Thank you so much.